ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಈಗ ಚುನಾವಣಾ ಪ್ರಚಾರ ಎಲ್ಲ ಕಡೆ ನಡೀತಾ ಇದೆ, ಗೊತ್ತಿದೆ ನಿಮಗೆ. ಟಿ ವಿ ಚಾನೆಲ್ಗಳು ಸಹ ಚುನಾವಣೆ ಸಂಬಂಧಪಟ್ಟಂಗೆ ಇಲ್ಲಿ ಇವರು ಯಾವ ಕ್ಯಾಂಡಿಡೇಟ್ ಓಟ್ ಕೊಟ್ಟರು, ಯಾರು ಗೆಲ್ತಾರೆ, ಯಾರು ಬಿಡ್ತಾರೆ, ಯಾವ ಜ ಎಷ್ಟು ಜಾತಿಗಳಿದ್ದಾವೆ, ಇದ್ರ ಬಗ್ಗೆನೇ ಚರ್ಚೆ ಆಗ್ತಾ ಇದೆ. ಮತ್ತು ಅಭ್ಯರ್ಥಿಗಳು ಯಾವ್ಯಾವ ಸ್ಥಳದಲ್ಲಿ ಏನೇನು ಭಾಷಣಗಳನ್ನ ಮಾಡಿದರು ಅಂದರೆ ಈ ಸಲ ಚು ಆಯಾ ಚುನಾವಣೆಗಳಿಗೆ ಭಾಳ ಪ್ರಮುಖ ವಿಚಾರಗಳು ಯಾವ್ದು ತೊಗೊಂಡಿದ್ರು ಭಾಷಣ ಮಾಡಲಿಕ್ಕೆ, ಇದನ್ನೆಲ್ಲ ನೋಡ್ತಾ ಹೋಗೋಣ. ನಿಮ್ಗೆ ಗೊತ್ತಿದೆ, ಮೋದಿಯವರು ಎರಡು ಸಾವಿರದ ಹದಿಮೂರು ಹದಿನಾಲ್ಕಲ್ಲಿ ಏನು ಪ್ರಧಾನಿ ಆದ್ರಲ್ಲ, ಆ ಟೈಮಲ್ಲಿ ಶುರು ಮಾಡಿದ ಭಾಷಣ ಅಚ್ಚೇ ದಿನ ಆಗಯ ಅಂತ. ಅಂದರೆ ಎಪ್ಪತ್ತು ವರ್ಷದಲ್ಲಿ Congress ದೇಶವನ್ನು ಮುಳುಗಿಸ್ಬಿಟ್ಟಿದೆ, ನಾನು ನಿಮಗೆ ಕಪ್ಪು ಹಣ ವಾಪ ನೂರು ದಿವಸದಲ್ಲಿ ಕಪ್ಪು ಹಣ ವಾಪಸ್ ತರ್ತೀನಿ, ಒಳ್ಳೆಯ ದಿನಗಳು ಕೊಡ್ತೀನಿ, ತುಂಬ ಭ್ರಷ್ಟಾಚಾರದಲ್ಲಿ ಮುಳುಗೋಗಿರಿ ಅಂತೇಳಿ ದೊಡ್ಡ ಮಟ್ಟದಲ್ಲಿ ಕ್ಯಾಂಪೇನ್ ಮಾಡಿದರು. ಜನರು ಸಹ ಸ್ಪಂದಿಸಿದರು, ಹೌದಪ್ಪ ಇವ್ರು ತುಂಬ ಮೋಸ ಮಾಡಿದ್ದಾರೆ, ಮೋದಿಯವ್ರಿಗೇನು ಹೆಂಡತಿ ಮಕ್ಕಳಿಲ್ಲ, ಇವ್ರೇನೋ ಉದ್ಧಾರ ಮಾಡ್ತಾರೆ ಅಂತೇಳಿ ಓಟ್ ಹಾಕಿದ್ರು. ಎರಡನೇ ಸಲ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಅವ್ರು ಏನೇನು ಆಶ್ವಾಸನೆ ಕೊಟ್ಟಿದ್ರು ಅದು ಯಾವುದೂ ಈಡೇರಲಿಲ್ಲ, ಜನನೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ಸುಮ್ಮನೆ ಆಗ್ಬಿಟ್ರು. ಹೊಸ ಶುರು ಮಾಡಿ ಚೌಕಿದಾರ ಅಂತ ಶುರು ಮಾಡಿದ್ರು. ಮತ್ತು ಪುಲ್ವಾಮಾ ಆಯಿತು. ಬಾ ಅಲ್ಲಿಗಂಟ ಪುಲ್ವಾಮಾ ಘಟನೆಗಿಂತ ಮುಂಚೆ ಮೋದಿಯವರು ಸೋಲ್ತಾರೆ ಅನ್ನೋ ವಾತಾವರಣ ಎಲ್ಲ ಕಡೆ ಇತ್ತು. ಆದರೆ ಚುನಾವಣೆ ಇನ್ನೇನು ಸ್ವಲ್ಪಿಸಿದೆ ಅನ್ನೋಂಗೆ ಪುಲ್ವಾಮಾ ದಾಳಿ ಆಯಿತು. ಮತ್ತೆ ಭಾವನಾತ್ಮಕವಾಗಿ ಎಲ್ಲರೂ ಕೇಳಿಸ್ತಾ ಹೋದರು, ಚೌಕಿದಾರ ಅಂತ ಶುರು ಮಾಡಿದ್ರು, ಹೊಸ ಪದ. ಇವಾಗ ಏನು ಈ ಸಲ ಚುನಾವಣೆಗೆ ಯಾವ ಪದನ ಬಳಸ್ತಾವ್ರೋ ಗೊತ್ತಿಲ್ಲ. ಆದರೆ ಇದು ಎರಡು ಸಲ ಮೋದಿಯವರು ಹೇಳ್ತಾರೆ, ನಾನು ಅಭಿವೃದ್ಧಿ ಏನು ಸ್ಮಾರ್ಟ್ ಸಿಟಿ ಬಗ್ಗೆ ಮಾತಾಡಿದ್ರು, ಬುಲೆಟ್ ಟ್ರೈನ್ಗಳ ಬಗ್ಗೆ ಮಾತಾಡಿದ್ರು, ಇನ್ನೂ ಮಾತಾಡಿದ್ರಲ್ಲ. ಇವತ್ತು ಯಾವ ವಿಚಾರಗಳನ್ನು ಮಾತಾಡ್ತಾ ಇಲ್ಲ. ಆಯಿತು, ಮೋದಿಯವ್ರು ಬಿಡಿ, ಪರವಾಗಿಲ್ಲ. ನಮ್ಮ ನ್ಯೂಸ್ ಚಾನೆಲ್ಗಳು ಸಹ, ಈ ಟಿ ವಿ ಚಾನೆಲ್ಗಳು ಸಹ ಈ ಥರ ವಿಚಾರಗಳನ್ನ ಚರ್ಚೆ ಮಾಡ್ಬೇಕಾಯ್ತಲ್ವ. Congress ಅವ್ರು ಒಂದಷ್ಟು ಫ್ರೀಗಳು ಕೊಟ್ಟಿದ್ದಾರಲ್ವ ಜನಗಳಿಗೆ, ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ ಕೆಲವರು ಹೇಳ್ತಾರಲ್ಲ, ಬಿಟ್ಟಿ ಭಾಗ್ಯ ಅಂತ ಹೇಳ್ಬಾರ್ದು, ಯಾವನ್ ಯಾರ ಮನೆಯಿಂದ ತಂದು ಕೊಟ್ಟಿಲ್ಲ, ಜನಗಳ ದುಡ್ಡೇ ಸರಿ. ಅದನ್ನು ತುಂಬ ಕೆಟ್ಟ ಪಬ್ಲಿಸಿಟಿ ಮಾಡ್ತಾವ್ರೆ. ಇದಕ್ಕೆ ಸಂಬಂಧಪಟ್ಟಂಗೆ ಆಯ್ತಪ್ಪ, ಇದನ್ನ ದೇಶ ಹಾಳಾಗ್ತಾ ಇದೆಯಾ, ರಾಜ್ಯ ಹಾಳಾಗ್ತಾ ಇದೆಯಾ, ಆರ್ಥಿಕವಾಗಿ ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ, ಇದನ್ನಾರು ಸಹ ಚರ್ಚೆ ಮಾಡ್ಬೇಕಲ್ಲ ಕುತ್ಕೊಂಡು. ರೋಡಲ್ಲೆಲ್ಲ ಚರ್ಚೆ ಮಾಡೋದು, ನೀವು ಯಾರ ಹತ್ರ ಚರ್ಚೆ ಮಾಡ್ಬೇಕದನ್ನ, ಅದನ್ನ ಮಾಡ್ತಾವ್ರ ಇಲ್ಲ. ಮತ್ತೆ ಜನಗಳ ಹತ್ರ ಎಲ್ಲ ಒಂದಷ್ಟು ಟಿ ವಿ ಚಾನಲ್ ಆ್ಯಂಕರ್ಗಳು, ಎಲ್ಲರೂ ಆ್ಯಂಕರ್ಗಳೇ ಇವಾಗ. ಯಾರ್ಯಾರು ಸ್ವಲ್ಪ ಒಂಚೂರು ಸೆಲೆಬ್ರಿಟಿ ಥರ ಕಾಣ್ತಾ ಅವನು ಆ್ಯಂಕರ್, ಮೈಕ್ ಇಟ್ಕೊಂಡು ಜನಗಳ ಹತ್ರ ಹೋಗೋದು, ನೀವು ಅವರ ಅಭಿಪ್ರಾಯ ಹೇಳಿ, ಇವ್ರ ಬಗ್ಗೆ ಅಭಿಪ್ರಾಯ ಹೇಳಿ, ಸುಮ್ಮನೆ ಕೇಳ್ತಾ ಇರೋದು. ನಮ್ಮ ದೇಶದ ಒಂದು ದೊಡ್ಡ ರೋಗ ಇದೆ, ಏನಪ್ಪ ಅಂದರೆ ಯಾವುದೇ ವಿಚಾರ ತಗೊಳ್ಳಿ, ಯಾರನ್ನೇ ತಗೊಳ್ಳಿ, ಗೊತ್ತಿಲ್ಲ ಅಂತ ಯಾರು ಹೇಳಲ್ಲ. ಏ ಆ ವಿಚಾರ ನನಗೆ ಗೊತ್ತಿಲ್ಲಪ್ಪ, ನನ್ನ ಕ್ಷೇತ್ರ ಅಲ್ಲ ಅಂತ ಎಲ್ಲದ್ರ ಬಗ್ಗೆ ಮಾತಾಡ್ತಾರೆ. ಬೇಕಾದ್ರೆ ಎಲ್ಲ ವಿಚಾರದ ಬಗ್ಗೆನೂ ತಲೆ ಹಾಕ್ತಾರೆ, ಎಲ್ಲದ್ರ ಬಗ್ಗೆನೂ ಮಾತಾಡ್ತಾರೆ, ಗೊತ್ತಿರಲಿ ಗೊತ್ತಿಲ್ಲದೆ ಹೋಗ್ಲಿ. ಅದು ಒಂದು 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 ರೀತಿಯ ಕಾಯಿಲೆ ಥರನೂ ಆಗ್ಬಿಟ್ಟಿದೆ. ಜನಗಳ ಅಭಿಪ್ರಾಯ ಕೇಳೋದು ಇಷ್ಟೆಲ್ಲ ಇದೆ. ನಾವು ಅದಕ್ಕಿಂತ ಮುಂಚೆ ಜನಸಾಮಾನ್ಯರು ಒಂದಷ್ಟು ಮೋದಿ ಮೋದಿಯವ್ರ ಬಗ್ಗೆ ಏನು ಹೇಳ್ತಾರೆ, ನಿಜವಾಗ್ಲೂ ವಾಸ್ತವ ಏನು, ಅದ್ರ ಬಗ್ಗೆ ಸುಮ್ಮನೆ ಒಂದಷ್ಟು ಮಾತಾಡ್ತಾ ಹೋಗೋಣ ಬೇಕಾರೆ. ಈಗ ನರೇಂದ್ರ ಮೋದಿಯವರು ಕೆ ಯಾರನ್ನ ಕೇಳಿ ಬೇಕಾರೆ ಹೋಗ್ಬಿಟ್ಟು ಒಂದಷ್ಟು ಜನ ಕೇಳ್ತಾರಲ್ಲ, ಅಲ್ಲ ಯಾರು ನಿಜವಾದ ಅಭಿಪ್ರಾಯ ಹೇಳ್ತಾರೆ ಅವ್ರನ್ನೇ ಹಾಕಲ್ಲ ಇವರು, ಇವರಿಗೆ ಮೂಗಿನ ನೇರಕ್ಕೆ ಏನು ಬೇಕೋ ಅದನ್ನೇ ಇವರು ಪ್ರಸಾರ ಪಡಿಸ್ತಾರೆ, ಅದು ಬೇರೆ ಪ್ರಶ್ನೆ, ಅದೊಂದು ಪಕ್ಕಕ್ಕೆ ಕೇಳೋಣ ನಾವು. ಮೋದಿಯವ್ರು ಯಾರನ್ನೇ ಕೇಳಿ ಮೋದಿಯವ್ರು ಬೇಕು ಅಲ್ಲ ರೀ, ನಿಮ್ಮ ಸಂಸದ ಇಷ್ಟು ವರ್ಷ ಐದು ವರ್ಷ ಇದ್ದ, ಏನು ಕೆಲಸ ಮಾಡಿಲ್ವಲ್ಲ, bjp ಸಂಸದನೇ ಇದ್ದ, ಕರ್ನಾಟಕದಲ್ಲಿ ಇಪ್ಪತ್ತೈದು ಜನ ಅವರೇ ಇದ್ರಲ್ಲ, ಯಾಕೆ bjp ಓಟ್ ಹಾಕ್ಬೇಕು ಅಂದರೆ, ಸರ್ ನಾವು ಇವ್ರು ನೋಡಿ ಓಟ್ ಹಾಕ್ತಾ ಇಲ್ಲ, ನಮಗೆ ಮೋದಿ ಮೋದಿ ಬೇಕು, ಮೋದಿ ನೋಡಿ ಓಟ್ ಹಾಕ್ತಾ ಇದೀವಿ, ದೇಶಕ್ಕೋಸ್ಕರ ಮೋದಿ ಬೇಕು. ಸರಿಯಪ್ಪ, ಮೋದಿ ಇಲ್ದವ್ರು ಏನಾಗುತ್ತೆ? ಅವರು ನಿಮ್ಗೆ ಗೊತ್ತಿದೆ, ಒಂದು ಜನಪ್ರಿಯ ಹೇಳಿಕೆಗಳಿದ್ದಾವೆ, ಮೋದಿ ಇಲ್ಲ ಅಂದರೆ ದೇಶ ಒಡೆದೋಗುತ್ತೆ, ಮೋದಿ ಇಲ್ಲ ಅಂದರೆ ಸಾಬ್ರು ಜಾಸ್ತಿ ಆಗ್ಬಿಡ್ತಾರೆ, ಮೋದಿ ಇಲ್ಲ ಅಂದರೆ ಹೇಳಿದ್ನಲ್ಲ ಬರೀ ಸಾಬ್ರೆ ಆಗ್ಬಿಡ್ತಾರೆ, ಎಲ್ಲರೂ ಸಿಕ್ಕಾಪಟ್ಟೆ ಲೂಟಿ ಹೊಡಿತಾರೆ, ಭ್ರಷ್ಟಾಚಾರಗಳಾಗ್ಬಿಡ್ತಾರೆ. ಮತ್ತು ಮೋದಿಯವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ, ಈ ಥರ ಎಲ್ಲ ಹೇಳ್ತವೆ. ಮತ್ತು ದೇವಸ್ಥಾನ ದುಡ್ಡನ್ನೆಲ್ಲ ತಗೊಂಡೋಗಿ ಸಾಬ್ರಿಗೆ ಕೊಟ್ಬಿಡ್ತಾರೆ. ಇವೇ ತಾನೆ ಮೋದಿ ಇಲ್ಲ ಅಂದರೆ ದೇಶ ಒಡೆದೋಗುತ್ತೆ, ಸಾಬ್ರ ದುಡ್ಡೆಲ್ಲ ಪಾಕ ದೇವಸ್ಥಾನ ದುಡ್ಡು ಸಾಬ್ರಿಗೆ ಉದ್ಧಾರ ಕೊಡ್ತಾವ್ರೆ, ಅದೇ ಫ್ರೀ ಭಾಗ್ಯಗಳು ಕೊಡ್ತಾವ್ರೆ ಅಂತ, ಬರೀ ಸಾಬ್ರಿ ಮಾತ್ರ ಕೊಡ್ತಾವ್ರೆ, ಬೇರೆ ಎಲ್ಲರಿಗೂ ಕೊಡ್ತಾ ಇಲ್ವಾ, ಇರಲಿ ಅದು. ಆಮೇಲೆ ಮೋದಿಯವರಿಲ್ಲ ಅಂದರೆ ಬರೀ ಸಾಬ್ರೆ ಜಾಸ್ತಿ ಆಗ್ಬಿಡ್ತಾರೆ ಈ ದೇಶದಲ್ಲಿ, ಇದೇ ತಾನೇ. ಒಂದು ಅರ್ಥ ಮಾಡ್ಕೊಳ್ಳಿ, ವಾಜಪೇಯಿ ಅವ್ರ ಕಾಲದಲ್ಲಿ ಕಾರ್ಗಿಲ್ ಯುದ್ಧ ಆಯ್ತಲ್ವಾ, ಕಾರ್ಗಿಲ್ ಯುದ್ಧ ಪಾಕಿಸ್ತಾನದವರು ಇಂಡಿಯಾ ಬಾರ್ಡರ್ ಒಳಗೆ ಎಷ್ಟೋ ಕಿಲೋಮೀಟರ್ ಒಳಗಡೆ ಬಂದ್ರಲ್ಲ, ಅವಾಗ Congress ಪಕ್ಷ ಇತ್ತಾ? ನಾನು Congress ಥರ ವಹಿಸ್ಕೊಂಡು ಮಾತಾಡ್ತಾ ಇಲ್ಲ, ಅವರು ಸಿಕ್ಕಾಪಟ್ಟೆ ಅಟ್ಲೀಸ್ಟ್ ತುಂಬ ಲೋಪಗಳಿದ್ದಾವೆ, ನಮಗೇನು ಆದರ್ಶ ಪಕ್ಷ ಆಗಬೇಕಾಗಿಲ್ಲ ಅದು. ನಾನು ಹೇಳೋದು ವಾಜಪೇಯಿ ಅವರ ಕಾಲದಲ್ಲಿ ಕಾರ್ಗಿಲ್ ಯುದ್ಧ ಆದಾಗ ಪಾಕಿಸ್ತಾನದ ಸೈನಿಕರು ಭಾರತದ ಗಡಿ ಒಳಗೆ ಎಷ್ಟೋ ಹನ್ನೆರಡು ಕಿಲೋಮೀಟರ್ ಹದಿನಾಲ್ಕು ಕಿಲೋಮೀಟರ್ ಒಳಗಡೆ ಬಂದಾಗ ಏನು ಮಾಡ್ತೈತೆ ಇಂಟೆಲಿಜೆನ್ಸಿ? ಅಥವಾ ಆಗ್ಲಿಂತ ಸುಮ್ಮನಾದ್ರ ಯುದ್ಧ ಮಾಡ್ಬಿಟ್ಟು ಅಧಿಕಾರಕ್ಕೆ ಬರೋಣ ಅಂತ bjp ಅವ್ರ ಕಾಲದಲ್ಲಿ ತಾನೆ. ಒಂದು ಏನಾದರೂ ದೇಶ ಒಡೆದೋಗಿದೆ ಇವಾಗ, ಆಯ್ತಪ್ಪ. ಹಿಂದೆ Congress ಅಷ್ಟೇ ಅಲ್ಲ, ದೇವೇಗೌಡರು ಪ್ರಧಾನಿಯಾಗಿದ್ರು, ಚಂದ್ರಶೇಖರ್ ಆಗಿದ್ರು, Congress ಏತರ ಮೂರನೇ ತೃತೀಯ ರಂಗನೂ ಸಹ ಇಲ್ಲಿ ದೇಶ ನಾಳಿದೆ. ದೇಶ ಒಡೆದೋಗಿತ್ತಾ? ಅದೆಂಗೆ ಮೋದಿ ಇಲ್ಲ ಅಂದ್ರೆ ದೇಶ ಒಡೆದೋಗ್ಬಿಡುತ್ತೆ? ಇಷ್ಟು ಸಹ ಒಡೆದೋಗಿತ್ತಾ ಫಸ್ಟ್ ಹೇಳಿ ನೋಡೋಣ. ಇನ್ನೊಂದು ಬಹಳ ಪ್ರಮುಖವಾದ ಇವ್ರದ್ದು, ಸಾವಿರ ಜಾಸ್ತಿ ಆಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಅಲ್ಲ ರೀ, ಮುಸಲ್ಮಾನರು ಎಂಟುನೂರು ವರ್ಷ ದೇಶ ಆಳಿದ್ರಿ, ಎಂಟುನೂರು ವರ್ಷಗಳು ಈ ದೇಶವನ್ನ ಆಳಿದರೆ ಅವತ್ತೆಲ್ಲರೂ ಮತಾಂತರ ಮಾಡ್ಬಿಟ್ಟು ಎಲ್ಲರೂ ಸಾವಿರ ಮಾಡಕ್ ಬಿಡ್ಬೋದಿತ್ತಲ್ಲ. ಒಬ್ರು ಒಬ್ಬರೇ ಒಬ್ಬ ಹಿಂದೂ ಇಲ್ದಂಗೆ ಮಾಡ್ಬೋದಿತ್ತು ಬೇಕಾದ್ರೆ, ಯಾಕಾಗಿಲ್ಲ? ಅದು ಹೆಂಗೆ ಇವತ್ತೆಲ್ಲ ಸಾವಿರ ಆಗ್ಬಿಡ್ತಾರೆ? ಆಗುತ್ತಾ ನೋಡೋಣ. ಈ ಸುಳ್ಳುಗಳನ್ನ ಯಾಕೆ ಹಬ್ಬಿಸ್ತಾ ಇದ್ದಾರ? ಮತ್ತೆ ಬಹಳ ಪ್ರಮುಖವಾದ ಏನಪ್ಪ ಅಂದ್ರೆ, ದೇವಸ್ಥಾನದ ಹುಂಡಿ ದುಡ್ಡೆಲ್ಲ ತಗೊಂಡೋಗಿ ಸಾವಿರ ಉದ್ಧಾರ ಕೊಡ್ತಾವ್ರೆ ಅಂತ. ಅದು ಸಾಕ್ಷಿ ಸಮೇತ, ಅಂದರೆ ಅಂಕಿ ಅಂಶಗಳ ಸಮೇತ ಇಟ್ಟರಲ್ರಿ ನಿಮಗೆ. ನಾವು ಎಷ್ಟು ಆದಾಯ ಬರೋ ದೇವಸ್ಥಾನದಲ್ಲಿ ಎಷ್ಟು ಪರ್ಸೆಂಟ್ ತಗೋತೀವಿ, ಅದನ್ನ ಸರ್ಕಾರನೂ ತಗೊಳಲ್ಲ, ಮತ್ತೆ ಬೇರೆ ಬೇರೆ ಸಣ್ಣ ಪುಟ್ಟ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಖರ್ಚು ಮಾಡ್ತೀವಿ, ಎಲ್ಲರೂ ಅಂಕಿ ಅಂಶ ತೆಗೆದು ತೆಗೆದಿಟ್ರಲ್ಲ. ಇದನ್ನ ಸುಳ್ಳು ಹಬ್ಬಿಸಿದ್ರಲ್ಲ ಮೀಡಿಯಾದವರು, ದೇವಸ್ಥಾನ ದುಡ್ಡು ತಗೊಂಡು ಸಾಬ್ರಿ ಖರ್ಚು ಮಾಡ್ತಾವ್ರೆ ಅಂತ. ಈ ಸತ್ಯ ಗೊತ್ತಾದ್ಮೇಲೆ ಸಾಧನ ಜನಕ್ಕೆ ಎಷ್ಟು ಮುಟ್ಟಿಸಿದ್ರಿ? ಈ Congress ಅವ್ರು ಎಷ್ಟು, ನಾನು ಪದೇ ಪದೇ ಇವ್ರು ಹೆತ್ತಾಡಿಗಳು ಅಂತ ಯಾಕೆ ಕರಿತೀನಿ ಅಂದ್ರೆ, ಈ ಸ ವಾಸ್ತವಗಳನ್ನ ಜನಗಳ ಮುಟ್ಟಿಸೋಕ್ಕೆ ಫೇಲ್ ಆಗಿದ್ದಾರೆ ಇವರು. ಮತ್ತೆ ಮೋದಿಯವರು ಬಂದ ಮೇಲೆ ದೇಶದ ಕೀರ್ತಿ ಆರ್ಬಿಡ್ತು. ಯಾವ ಸ್ವಾಮಿ, ಭಾರತ ಅಂದ್ರೆ ಬುದ್ಧನ ಮುಖಾಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಗುರುತಿಸ್ಕೊಂಡಿದ್ದು. ಇಡೀ ಜಗತ್ತು ಹಿಂಸೆಯಿಂದ ಹೋರಾಡಿ ಸ್ವತಂತ್ರ ಪಡೆಯುವಾಗ ಅಹಿಂಸೆಯ ಹೊಸ ಮಾರ್ಗವನ್ನ, ಸತ್ಯಾಗ್ರಹನ ಒಂದು ಹೊಸ ಮಾರ್ಗವನ್ನ ಆವಿಷ್ಕಾರ ಮಾಡಿದಂಥ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಕಾರಣಕ್ಕೆ ಈ ದೇಶ ಜಗತ್ತಿಗೆ ಗುರುತಿಸ್ಕೊಂಡಂಗಾಗಿದ್ದು ಅಲ್ವಾ? ಮತ್ತು ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಿಂದ ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಂಡಂಗಾಗಿದ್ದು. ಮೋದಿಯವರು ಬಂತು ಅಲ್ಲಿಗಂಟ ಭಾರತ ಅಂತ ದೇಶನೇ ಇರಲಿಲ್ಲ, ಯಾರಿಗೂ ಗೊತ್ತೇ ಇರಲಿಲ್ಲ. ಮೋದಿಯವರು ಬಂದ ತಕ್ಷಣ ಗೊತ್ತಾಗ್ಬಿಡುತ್ತಾ? ಮತ್ತು ಇಷ್ಟೆಲ್ಲ ನಾವು ಹೇಳುವ ನಾವು ನಿಮಗೆ ಗೊತ್ತಿದೆ, ಲಡಾಖಲ್ಲಿ ಒಬ್ರು ಇವಾಗ ಉಪವಾಸ ಕೂತು ಸೋನಂ ವಾಂಗ್ಚುಕ್ ಅಂತ ಹೇಳ್ಬಿಟ್ಟು, ಯಾವ ಮೀಡಿಯಾದೂ ಇದ್ರ ಬಗ್ಗೆ ತೋರಿಸ್ತಾ ಇಲ್ಲ. ಅವರು ಇಪ್ಪತ್ತೆರಡು ದಿವಸ ಉಪವಾಸ ಕೂತಿದ್ರು ಮೊನ್ನೆ. ಉದ್ದೇಶ ಏನು ಗೊತ್ತಾ? ಮೋದಿಯವ್ರ ದತ್ತು ಪುತ್ರಗಳಿದಾರಲ್ಲ ಇಬ್ರು, ಅದಾನಿ ಅಂಬಾನಿ ಇಬ್ರು ದತ್ತು ಮಕ್ಕಳು. ಅದರಲ್ಲಿ ಒಬ್ಬ ದತ್ತು ಮಗನಿಗೆ ಇಡೀ ಬೆಟ್ಟ ಗುಡ್ಡಗಳನ್ನೇ ಕೊಟ್ಬಿಟ್ಟಿದ್ದಾರೆ ಮೈನಿಂಗ್ ಮಾಡಕ್ಕೆ, ಬೆಟ್ಟ ಗುಡ್ಡಗಳನ್ನೇ ಕೊಟ್ಟಿದ್ದಾರೆ. ಇವರು ಒಂದು ಕಾಲದಲ್ಲಿ ಏನ್ ನಾಟಕ ಆಡ್ಕೊಂಡು ತ್ರೀ ಸೆವೆಂಟಿ ತಂದು ಎಲ್ಲ ಮಾಡಿದ್ರಲ್ಲ, ಅಲ್ಲಿವರೆಗೆ ಏನಿತ್ತು, ಅಲ್ಲಿ ಬೇರೆ ಹೊರಗಡೆ ಬಂದಲ್ಲಿ ಆಸ್ತಿ ಖರೀದಿ ಮಾಡಂಗಿಲ್ಲ ಅಂತ ಒಂದಷ್ಟು ನಿಬಂಧನೆಗಳಿತ್ತು. ಅದನ್ನು ಸಡಿಲ ಮಾಡಿ ಕೇಂದ್ರಾಡಳಿತ ಪ್ರದೇಶ ಮಾಡ್ಕೊಂಡು ಇವರ ಕಪಿಮುಷ್ಟಿಗೆ ತಗೊಂಡು ಅದನ್ನ ಇವತ್ತು ಲೂಟಿ ಹೊಡೆಯೋಕ್ಕೋಸ್ಕರ, ಇವರ ದತ್ತುಪುತ್ರರಿಗೆ ಲೂಟಿ ಹೊಡೆಯೋಕ್ಕೆ ರಾಜಮಾರ್ಗ ಮಾಡ್ಕೊಡ್ಲಿಕ್ಕೋಸ್ಕರ ಅದನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿದ್ರು. ಇವತ್ತಲ್ಲಿ ಮೈನಿಂಗ್, ಅದಾನಿಗೆ ಮೈನಿಂಗ್ಗೋಸ್ಕರ ವ್ಯವಸ್ಥೆ ಮಾಡ್ತಾರೆ. ಇದನ್ನ ಪ್ರತಿಭಟನೆ ಮಾಡ್ತಾ ಇದ್ರೆ, ಉಪವಾಸ ಮಾಡ್ತಾ ಇದ್ರೆ ಆ ಮನುಷ್ಯನ ಬಗ್ಗೆ ಮೋದಿನೂ ಕೇರ್ ಮಾಡಿಲ್ಲ. ಅಟ್ಲೀಸ್ಟ್ ಯಾವ ಮೀಡಿಯಾಗಳು, ಒಬ್ಬನೇ ಒಬ್ಬ ಮೀಡಿಯಾಗಳನ್ನ ಕವರ್ ಮಾಡಿಲ್ಲ, ಮಾತಾಡ್ತಾ ಇಲ್ಲ. ಇನ್ನೊಂದು ಪ್ರಮುಖವಾಗಿ ಮುಂದಿನ ತಿಂಗಳು ಏಳನೇ ತಾರೀಕು ಅವರು ಹೇಳಿದ್ರು ಒಂದು, ನಾವು ಪಾದಯಾತ್ರೆ ಮಾಡ್ತೀವಿ ಅಂತ. ಯಾವ ಕಾರಣಕ್ಕೆ ಗೊತ್ತಾ? ಹೇಳಿದ್ರಲ್ಲ ಮೋದಿಯವರು ಐವತ್ತಾರು ಇಂಚಿದೆ, ಬಹಳ ಪವರ್ಫುಲ್ ಅಂತ. ಚೈನಾದವರು ನಾಲ್ಕು ಸಾವಿರ ಚದುರ ಮೈಲು ಭಾರತದ ಭೂಭಾಗವನ್ನ ಭಾರತದ ಭೂಭಾಗವನ್ನ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಮೋದಿಯವರು ಬಾಯಿ ಮುಚ್ಕೊಂಡಿದ್ದಾರೆ. ನಿಮ್ಮ ಹುಲಿ ಎಷ್ಟು ಐವತ್ತಾರು ಇಂಚು ಯಾಕೆ ಮಾತಾಡ್ತಾ ಇಲ್ಲ? ಹಿಂದೆ ಇದೇ ಥರ ಚೈನಾದವರು ಭಾರತದ ಒಂದಷ್ಟು ಭೂಪ್ರದೇಶವನ್ನು ಅಕ್ವೈರ್ ಮಾಡ್ಕೊಂಡಾಗ ನೆಹರು ಕಾಲದಲ್ಲಿ ಹೇಳ್ತಾ ಇರೋದು ನಾನು. ಅವಾಗ ನೆಹರು ಹೇಳ್ತಾರೆ ಅಲ್ಲೇನಂತ ಫಲವತ್ತಾದ ಜಾಗ ಅಲ್ಲ ಬಿಡಿ ಅಂತ. ಅದಕ್ಕೆ ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಸರಿಯಾಗಿ ಜಾಡಿಸ್ತಾರೆ ನೆಹರು ಅವ್ರಿಗೆ. ಅದು ನಮ್ಮ ಅಧೀನದಲ್ಲಿದ್ದು, ನಮ್ಮ ವಶದಲ್ಲಿದ್ದು ಈ ಜಾಗ ಅಷ್ಟೊಂದು ಫಲವತ್ತಾಗಿಲ್ಲ, ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಏನೂ ತಪ್ಪಿಲ್ಲ. ಇನ್ಯಾವನೋ ಕಿತ್ಕೊಂಡು ಹೋಗಿರ್ತಾನೆ, ಇನ್ಯಾವನೋ ಕಿತ್ಕೊಂಡು ಅವನು ವಶದಲ್ಲಿದ್ದಾಗ ಆ ಭೂಭಾಗ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಹೇಳಿದಿದೆಯಲ್ಲ, ಅದು ಹೇಡಿಗಳ ಲಕ್ಷಣ ಅಂತೇಳಿ ನೆಹರು ನೆಹರುಗೆ ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಅವರು ಜಾಡಿಸ್ತಾರೆ. ಇವತ್ತು ಇವತ್ತು ಲೋಹಿಯಾ ಇದ್ರೆ ಮೋದಿನ ಎಂತೆಂಥ ಪದಗಳಲ್ಲಿ ಉಗಿತಾ ಇದ್ರೆ ಗೊತ್ತಿಲ್ಲ ನಮ್ಗೆ. ಕಿತ್ಕೊಂಡು ಚೈನಾದವರು ಒಂದು ಇಂಚು ಭೂಮಿ ಕಿತ್ಕೊಳಕ್ ನಿಮ್ಗೆ ಯೋಗ್ಯತೆ ಇಲ್ಲ, ನಿಮ್ ಯಾವ ದೊಡ್ಡ ದೊಡ್ಡ ಪವರ್ಫುಲ್ ಲೀಡರ್ ಇವರು. ಹ್ಮ್ ಮತ್ತೆ ನಾನು ಕೇಳ್ತಾ ಇರೋದು, ಟಿ ವಿ ಚಾನಲ್ಗಳು ಯಾಕೆ ನೀವು ಜನಗಳನ್ನ ಗೊತ್ತಿಲ್ಲದವ್ರಿಗೆ ಯಾರ್ಯಾರಿಗೋ ಹೋಗ್ಬಿಟ್ಟು ಸುಮ್ಮನೆ ಏನೇನೋ ಅಭಿಪ್ರಾಯ ಕೇಳೋದು ಯಾಕೆ ಮಾಡ್ತೀರಾ? ಈ ಫ್ರೀ ಬಾಯ್ಗಳಿಂದ ಏನಾಯ್ತು, ಮತ್ತೊಂದಾಯ್ತಾ? ಎಮೋಷನಲ್ ಯಾಕೆ ಕೆಲವು ಗಂಡಸರು ಸಿಟ್ಟಿರುತ್ತಲ್ಲ, ಅಲ್ಲಿವರೆಗೂ ಇಷ್ಟ ಬಂದಂಗೆ ವ್ಯವಹಾರ ವ್ಯವಹಾರ ಮಾಡ್ಕೊಂಡು ಕುಡ್ಕೊಂಡ್ ಪಡ್ಕೊಂಡಿದ್ರು. ಯಾವ ಹೆಣ್ಮಕ್ಳಿಗೆ ಒಂದಷ್ಟು ಫ್ರೀ ಬಸ್ ಸಿಕ್ತು, ಅವರೇ ವ್ಯವಹಾರ ಮಾಡೋಕೆ ಶುರು ಮಾಡಿದ್ರು, ಸಂತೆಗೆ ಹೋಗಕ್ಕೆ ಶುರು ಮಾಡಿದ್ರು, ಅಂಗಡಿಗಳಿಗೆ ಹೋಗಕ್ಕೆ ಶುರು ಮಾಡಿದ್ರು. ಆವಾಗ ಇವ್ರಿಗೆ ತಡ್ಕೊಳಕ್ಕಾಗಲಿಲ್ಲ. ಆ ಸಿಟ್ಟಿಗೆ ಏನೇನೋ ಒಂದಷ್ಟು ಕತೆಗಳನ್ನ ನಡೆಸ್ತಾರೆ ಅಲ್ವಾ? ಈ ವಿಚಾರ ಆಯ್ತಪ್ಪ, ಆರ್ಥಿಕವಾಗಿ ಸಮಸ್ಯೆ ಆಗಿದೆಯಾ, ಯಾರನ್ನ ಕರ್ಕೊಂಡು ಚರ್ಚೆ ಮಾಡಬೇಕು? ನೀವು ಟಿ ವಿ ಚಾನಲ್ಗಳವರು ಯಾವತ್ತಾದರೂ ಆರ್ಥಿಕ ತಜ್ಞರನ್ನ, ಇಲ್ಲಿ ಬೇಜ ಶಾಲೆಗಳಿದ್ದಾವೆ, ಪ್ರೊಫೆಸರ್ಗಳಿದ್ದಾರೆ, ಅಂಥವ್ರನ್ನ ನಾಲ್ಕು ಜನ ಕೂರಿಸ್ಬಿಟ್ಟು ಅದ್ರ ಬಗ್ಗೆ ಸಂವಾದ ಮಾಡಿ ಇಟ್ಕೊಳ್ಳಿ. ಸಂವಾದನ ಜನಗಳಿಗೆ ಹೇಳಿ ನೋಡೋಣ. ಒಬ್ಬನೇ ಒಬ್ಬ ಟಿ ವಿ ಚಾನಲ್ ಕೆಲಸ ಮಾಡ್ತಾ ಇಲ್ಲ, ಬರೀ ಸುಮ್ಮನೆ ಹೋಗ್ಬಿಟ್ಟು ಯಾರ್ಯಾರೋ ಯಾವನ ಪ್ರಥಮ್ ಅಂತೆ, ಅವ್ನ ಯಾರು ಇನ್ನೊಬ್ಬಂತೆ, ಈ ಮಗದೊಬ್ಬಂತೆ, ಇವ್ರು ಕರ್ಕೊಂಡು ಕಳ್ಸೋದು, ಜನಗಳ ಹತ್ರ ಕಳ್ಸೋದು, ಮೈ ಕಿಡಿದ್ಬಿಡೋದು. ಏನನ್ಸುತ್ತೆ, ಯಾರು ಗೆಲ್ತಾರೆ ಯಾರು ಬಿಡ್ತಾರೆ. ಎಷ್ಟು ಜನಗಳು ಮೂರ್ಖರ ಥರ ಆಗಿದ್ದಾರೆ ಅಂದ್ರೆ ಒಂದಷ್ಟು ಜನ ಅಲ್ಲ ರೀ, ಗ್ಯಾಸ್ ಅವಾಗ ಅಷ್ಟಿತ್ತು, ಪೆಟ್ರೋಲ್ ರೇಟ್ ಎಷ್ಟು, ಅರವತ್ತು ಎಪ್ಪತ್ತು ರೂಪಾಯಿ ಮನಮೋಹನ್ ಸಿಂಗ್ ಕಾಲದಲ್ಲಿತ್ತು, ಇವತ್ತು ನೂರು ರೂಪಾಯಿ ಚಿಲ್ಲರೆ ಪೆಟ್ರೋಲ್ ಆಗಿದೆ, ಗ್ಯಾಸು ನಾನ್ನೂರು ಚಿಲ್ಲರೆ, ಮುನ್ನೂರು ನಾನ್ನೂರು ಚಿಲ್ಲರೆ ಇತ್ತು, ಈಗ ಸಾವಿರದ ಇನ್ನೂರು ಆಗಿದೆ ಅಂದರೆ ಹೌದು ಇದೆ, ಆದ್ರೂ ಮೋದಿ ಗೆಲ್ಬೇಕು. ಯಾಕಪ್ಪ ಹೇಳಪ್ಪ ಅಂದ್ರೆ ಮುಂದಕ್ಕೆ ಉತ್ತರ ಇಲ್ಲ ಅವ್ರಿಗೆ, ಮುಂದಕ್ಕೆ ಏನು ಮಾತಾಡೋದು ಗೊತ್ತಿಲ್ಲ. ಅವನು ಇನ್ನೊಬ್ಬಿದ್ದಾನ, ಅವನು ಅವ್ನು ಯಾವನವನು ಅಯೋಗ್ಯ, ಅವನು ಚಕ್ರವರ್ತಿ ಸೂಲಿಬೆಲೆ ಲೋಫರ್, ಅವನು ಅವನು ಕತೆ ಹೊಡಿತಾನೆ. ಅವಾಗ ಗ್ಯಾಸ್ ರೇಟ್ ಜಾಸ್ತಿ, ಪೆಟ್ರೋಲು ಮತ್ತು ಗ್ಯಾಸು ಇವಾಗ ಜಾಸ್ತಿ ಆಗಿಲ್ಲ ಅಂತ ಕೇಳಿದ್ರೆ ಉಲ್ಟಾ ಹೊಡಿತಾನೆ ಅವನು. ಜನಗಳಿಗೆ ದುಡ್ಡಿರಲ್ಲ, ಅವಾಗ ಕಷ್ಟ ಇತ್ತು. ಈಗ ನೂರು ರೂಪಾಯಿ ದುಡ್ಡು ಕೊಟ್ಟರು ಸಹ ಪೆಟ್ರೋಲ್ ಹಾಕ್ಸ್ಕೊಂಡು ತಾಕತ್ ಜನಗಳಿಗೆ ಬಂದ್ಬಿಟ್ಟಿದೆ, ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಗ್ಯಾಸ್ ಹಾಕ್ಸ್ಕೊಳೋಷ್ಟು ಆರ್ಥಿಕವಾಗಿ ದೇಶ ಮುಂದುವರೆದ್ಬಿಟ್ಟಿದೆ ಅಂತ ಉಲ್ಟಾ ಹೊಡಿತಾನೆ. ಅಂದ್ರೆ ಹೆಂಗ್ ಬೇಕಂಗೆ ಹೆಂಗ್ ಯಾಕಂದ್ರೆ ಜನಗಳನ್ನ ಏನ್ ಅನ್ಕೊಂಡ್ರು ಅಂದ್ರೆ ಇವ್ರು ಬಕ್ರಾಗಳು, ಮೂರ್ಖರು ಇವರು, ನಾವು ಹೆಂಗ್ ಬೇಕಾದ್ರೂ ಮಾತಾಡ್ಬೋದು, ಹೆಂಗ್ ಬೇಕಾದ್ರೂ ನಂಬಿಸ್ಬೋದು ಅನ್ನೋ ಉದ್ದೇಶ ಅಷ್ಟೇ, ಬೇರೇನೂ ಇಲ್ಲ. ಜನಗಳ ಮೂರ್ಖರು ಅಂತ ಅನ್ಕೊಂಡಿದ್ದಾರೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾರೆ. ನಾನು ಕೇಳೋದು, ಈ ಟಿ ವಿ ಚಾನಲ್ಗಳು ಇವತ್ತು ಈ ಕ್ಷಣದಲ್ಲಿ ನೀವು ಮಾಡ್ಬೇಕಾದ ಕೆಲಸ ಏನು? ಈ ಥರ ಈ ತರ್ಕಲಾಂಡಿ ಕೆಲಸ ಎಲ್ಲ ಮಾಡೋದು, ಕುತ್ಕೊಂಡು ಡಿಸ್ಕಷನ್ ಆಗಬೇಕು, ಪಾಲಿಸಿಗಳ ಬಗ್ಗೆ ಚರ್ಚೆಗಳಾಗಬೇಕು. ಆಯ್ತು, ಮನಮೋಹನ್ ಸಿಂಗ್ ಬಗ್ಗೆ ಮಾತಾಡ್ತಿದ್ರಿ, ಮೌನಿ ಬಾಬಾ ಮಾತಾಡಲ್ಲ, ಸೋನಿಯಾ ಗಾಂಧಿ ಹಿಡಿತದಲ್ಲ ಮನುಷ್ಯ ಇದ್ದಾರೆ, ಸೋನಿಯಾ ಗಾಂಧಿ ಹಿಡಿತದಲ್ಲಿದ್ದಾರೆ, ಏನೂ ಮಾಡಲ್ಲ ಅಂತ. ಆದರೆ ಇಡೀ ಜಗತ್ತು ಆರ್ಥಿಕವಾಗಿ ಪಾತಾಳ ಪಾತಾಳ ತಲುಪಿದ್ದಾಗ ಎರಡ್ ಸಾವಿರದ ಎಂಟರಲ್ಲಿ ಅಮೇರಿಕದಂಥ ಅಮೇರಿಕನೇ ತನ್ನ ಬ್ಯಾಂಕ್ಗಳು ದಿವಾಳಿ ಹೇಳ್ತಾ ಇದ್ದಾಗ, ಅಮೇರಿಕ ಸರ್ಕಾರನೇ ಬ್ಯಾಂಕ್ಗಳಿಗೆ ದುಡ್ಡು ಕೊಟ್ಟು ಉಳಿಸೋ ಪರಿಸ್ಥಿತಿ ಬಂದಾಗ ಈ ದೇಶಕ್ಕೆ ಏನೂ ಆಗಿರಲಿಲ್ಲ.
ತುಂಬ ಚೆನ್ನಾಗಿ ಅವರು ಹ್ಯಾಂಡಲ್ ಮಾಡಿದ್ರು ದೇಶನ, ಮಾತಾಡ್ತಾ ಇರಲ್ಲ, ಕೆಲಸ ಮಾಡ್ತಾ ಇದ್ರು. ಈ ಮನುಷ್ಯ ಬರೀ ಬಾಯ್ ಬಡ್ಕೋತಾರೆ, ಬರೀ ಬಾಯ್ ಬಡ್ಕೋತಾರೆ, ಏನು ಕೆಲಸ ಮಾಡ್ತಾ ಇಲ್ಲ. ಅದನ್ನ ನೀವು ಚರ್ಚೆ ಮಾಡಿ ಟಿ ವಿ ಚಾನಲಲ್ಲಿ, ಅದ್ರ ಬಗ್ಗೆ ತಜ್ಞರನ್ನ ಕರ್ಕೊಬನ್ನಿ, ಕೂರಿಸ್ಕೊಳ್ಳಿ. ಆಯ್ತಪ್ಪ, ಇಂಥ ಫ್ರೀ ಭಾಗ್ಯಗಳು ಕೊಟ್ಟಿದ್ದೀರಾ, ಇದರಿಂದ ಏನು ಸಮಸ್ಯೆ ಆಗ್ತದೆ ಹೇಳಿ. ಯಾಕೆಂದ್ರೆ ನಿಮಗೂ ಚೆನ್ನಾಗಿ ಗೊತ್ತು, ಈ ಥರ ಒಂದು ಸಬ್ಸಿಡಿಗಳು ಕೊಟ್ಟಂತ ಯಾವುದೇ ದೇಶ ಯಾವುದೇ ರಾಜ್ಯ ಹಾಳಾಗಿಲ್ಲ. ತಮಿಳ್ನಾಡು ಇರ್ಬೋದು, ಕೇರಳ ಇರ್ಬೋದು, ಇವರೆಲ್ಲ ಇದಕ್ಕಿಂತ ಮೊದಲೇ ಕೊಟ್ಟಿದ್ದ ಈ ಥರ ಒಂದಷ್ಟು ಫ್ರೀಗಳನ್ನ ಕೊಟ್ಟಿದ್ದು ಜನಗಳಿಗೆ ಮೂಲಭೂತವಾಗಿ. ಅವ್ರು ಯಾವತ್ತೂ ಹಾಳಾಗಿಲ್ಲ ಜನಗಳಿಗೆ ಕೊಟ್ಟಿದ್ದು. ನೀವು ಇಬ್ಬರಿಗೆ ಕೊಡೋಕೆ, ಆ ಇಬ್ಬರು ದತ್ತುಪುತ್ರನ ಬೆಳೆಸೋಕ್ಕೋಸ್ಕರ ಎಲ್ಲರ ದುಡ್ಡು ಕಿತ್ತು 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 ತಗೊಂಡೋಗಿ ಸುರಿತಾ ಇದ್ರಲ್ಲ, ಇದ್ರ ಬಗ್ಗೆ ಯಾವನೇ ಒಬ್ಬ ನಿಮ್ಮ ಪತ್ರಿಕಾ ಧರ್ಮನೇ ಗೊತ್ತಿಲ್ಲ ನಿಮಗೆ. ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಒಬ್ಬನೇ ಒಬ್ಬ ಕೆಲಸ ಮಾಡ್ತಾ ಇದ್ರು ನೋಡೋಣ, ಯಾವನು ಮಾಡ್ತಾ ಇಲ್ಲ. ಇದು ಚರ್ಚೆ ಆಗ್ಬೇಕಾಯ್ತಲ್ವಾ? ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಚರ್ಚೆ ಆಗ್ಬೇಕಾಯ್ತಲ್ವಾ? ಮೋದಿಯವರು ಹೇಳು ಏನು ಸ್ಮಾರ್ಟ್ ಸಿಟಿ ಬಗ್ಗೆ ಮಾತಾಡ್ತಾ ಇದ್ರು, ಬುಲೆಟ್ ಟ್ರೈನ್ಗಳ ಬಗ್ಗೆ ಮಾತಾಡ್ತಾ ಇದ್ರು, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಾಯ್ತಲ್ವಾ? ಆಯ್ತು, ರಾಜಕೀಯ ಪಕ್ಷಗಳು ಬಿಡಿ, ಏನೇನೋ ಬಾಯಿ ಬಂದ ಮಾತಾಡ್ತಾರೆ. ನೀವು ಮೀಡಿಯಾದವರು ಜನಗಳ ದೃಷ್ಟಿಯಲ್ಲಿ ನೀವು ಕೆಲಸ ಮಾಡೋ ಅಂತಾರು, ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ವಾ? ಸುಮ್ ಸುಮ್ಮನೆ ಮೋದಿ ಇಲ್ಲ ದೇಶ ಒಡೆದೋಗುತ್ತೆ, ಯಾಕಪ್ಪ ಒಡೆದೋಗುತ್ತೆ, ಏನಕ್ಕೆ ಒಡೆದೋಗುತ್ತೆ, ಯಾವ ಮನೆ ಕಿತ್ಕೊಂಡ್ಬಿಡ್ತಾನೆ? ಹಂಗಾರೆ ಮೋದಿ ಬರೋದಕ್ಕಿಂತ ಮುಂಚೆ ದೇಶ ಒಡೆದೋಗ್ಬಿಟ್ಟಿತ್ತಾ? ಮೋದಿ ಬಂದು ಎಲ್ಲರೂ ಒಗ್ಗಟ್ಟು ಮಾಡಿದ್ರ, ಒಂದು ಮಾಡಿದ್ರ? ಅಲ್ಲಿ ದುಬೈಗೆ ಹೋಗ್ಬಿಟ್ಟು ಅಲ್ಲಿ ಹಿಂದೂ ದೇವಸ್ಥಾನ ಉದ್ಘಾಟನೆ ಮಾಡ್ತಾರೆ ಮೋದಿಯವರು. ಅದನ್ನ ಏನ್ ಕೊಚ್ಕೋತಾರೆ ಅಂದ್ರೆ, ಏ ಮೋದಿ ಪವರ್. ಯಾವ ಮೋದಿ ಪವರ್ ವಲ್ಲಪ್ಪ, ಅಲ್ಲಿ ದಂಧೆ ಮಾಡಕ್ಕೆ ಇವ್ರು ದತ್ತುಪುತ್ರ ಇದಾರಲ್ಲ ಇವರು ಅದಾನಿ ಅಂಬಾನಿ, ಇವರ ವ್ಯಾಪಾರ ಕುದುರಿಸ್ಲಿಕ್ಕೆ ಅದೊಂದು ಕಳ್ಳ ಕೇಂದ್ರವಾಗಿ ಮಾಡಿಟ್ಟಿದಾರಷ್ಟೇ, ಬೇರೆ ಏನೂ ಇಲ್ಲ. ಅಲ್ಲಿ ವ್ಯಾಪಾರ ವ್ಯವಹಾರ ಮಾಡೋಕ್ಕೆ, ಲೂಟಿ ಹೊಡೆಯೋಕ್ಕೆ ಕಳ್ಳರು ದುಡ್ಡಲ್ಲಿ ಮಾಡಿರೋ ದೇವಸ್ಥಾನ ಅದು. ಅಷ್ಟೊಂದು ಸೌಹಾರ್ದತೆ ಸೌಹಾರ್ದತೆ ಬಗ್ಗೆ ಮಾತಾಡೋ ಮನುಷ್ಯ. ಆಯ್ತು, ಸಾಬರ್ ದೇವಸ್ಥಾನ ಹಿಂದೂ ದೇವಸ್ಥಾನ ದೇವಸ್ಥಾನ ಕಟ್ಟಿದ್ರಲ್ವಾ, ನೀವು ಇಲ್ಲಿ ಮಸೀದಿ ಹೊಡೆದ್ರಲ್ವಾ, ಅವ್ರಿಗೊಂದು ಮಸೀದಿ ಕಟ್ಸ್ಕೊಡ್ಬೇಕಾಯ್ತಲ್ಲ. ವೈಯಕ್ತಿಕ ಕೇಳಿದ್ರೆ ನನಗೆ ಯಾವ ಮಸೀದಿ ದೇವಸ್ಥಾನ ಬೇಕಾಗಿಲ್ಲ. ಕುವೆಂಪು ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ ಅಂತ ಹೇಳ್ಬಿಟ್ಟು. ಬೇಕಾಗಿಲ್ಲ ನಿಮ್ಗೆ. ಅಲ್ಲಿ ಜನಗಳ ಕಣ್ಣು ಮಣ್ಣೆರ್ಚಕ್ಕೋಸ್ಕರ ಅಯ್ಯೋ ಮೋದಿ ನೋಡಿ ಅಲ್ಲಿ ದೇವಸ್ಥಾನ ಉದ್ಘಾಟನೆ ಮಾಡು, ಅದು ಕಳ್ಳರ ಸಂತೆ ಕೂತಿರೋದು. ಈ ಅದಾನಿ ಅಂಬಾನಿಗೆ ಇವರಿಗೆ ವ್ಯವಹಾರ ಮಾಡಿ ಕುದುರಿಸ್ಕೊಡ್ಲಿಕ್ಕೆ ಒಂದು ಕಳ್ಳ ಮಾರ್ಗವನ್ನು ಜಾಗವನ್ನು ಮಾಡಿಕೊಟ್ಟಿರೋದಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ, ಮತ್ತೊಂದಿಲ್ಲ ಅದರಲ್ಲಿ. ಮೀಡಿಯಾದವರು ನಾನು ಕೇಳೋದು, ಎಷ್ಟು ದಿನಗಳು ಯಾವತ್ತಾದ್ರೂ ಸಹ ಈ election ಚುನಾವಣೆ ಸಂದರ್ಭದಲ್ಲಿ ಇಂಥವ್ರನ್ನ ಕೂರಿಸ್ಕೊಂಡು ಪಾಲಿಸಿಗಳನ್ನ, Congress ಮಾಡಿರೋ ಪಾಲಿಸಿಗಳಾಗಲಿ ಪರವಾಗಿಲ್ಲ, ಮನಮೋಹನ್ ಸಿಂಗ್ ಕಾಲದಲ್ಲಿ ಆರ್ಥಿಕತೆ, ಮೋದಿಯವ್ರ ಕಾಲದಲ್ಲಿ ಆರ್ಥಿಕತೆ ನಡೆದಿದ್ದು ಹತ್ತು ವರ್ಷ, ಕಮ್ಮಿ ಸಮಯ ಅಲ್ಲ, ಭಾಳ ದೊಡ್ಡ ಸಮಯ. ಈ ಥರ ಡಿಸ್ಕಷನ್ಗಳನ್ನ ಎಷ್ಟು ಸಲ ಮಾಡಿದಿರಾ? ನೀವು ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ನಿಮ್ಮ ವೃತ್ತಿ ಧರ್ಮ ಮರ್ತಿದ್ರಲ್ವ ನೀವು? ಸುಮ್ಮನೆ ಜನಗಳನ್ನ ಕೇಳೋದು, ಅದ್ರ ಬಗ್ಗೆ ಏನು ಹೇಳ್ತೀರಿ? ಅವ್ರು ಎಲ್ಲರೂ ಎಲ್ಲರೂ ಅರ್ಥಶಾಸ್ತ್ರಜ್ಞರು, ಎಲ್ಲರೂ ಹೇಳ್ತಾ ಇರ್ತಾರೆ, ಹೇಳ್ತಾನೆ ಇರ್ತಾರೆ.
ಇಲ್ಲಿ ಸಂಸದ ಚೆನ್ನಾಗಿ ಮಾಡಿಲ್ಲ, ಹಾಗಾದ್ರೆ ಮೋದಿ ಒಂದು ಮಾಡ್ಕೊಡ್ಬೇಕಲ್ಲಪ್ಪ. ಸುಮ್ಮನೆ ಪ್ರತಾಪ್ ಸಿಂಹ ಕೊಟ್ಟು ಕತೆ ಹೊಡಿತಾನೆ, ನಾನು ಅಷ್ಟು ಕೆಲಸ ಮಾಡಿದೆ, ಇಷ್ಟು ಕೆಲಸ ಮಾಡಿದೆ, ನಂಗೆ ರೋಡ್ ಮಾಡಿದೆ, ನನಗೆ ಟಿಕೆಟ್ ಕೊಡಲಿಲ್ಲ, ಅಷ್ಟು ಏನೋ ಮಾಡ್ಬಿಟ್ಟೆ ಅಂತ. ರೋಡೇ ನೀನು ನೀನು ಮಾಡಿದವರು ಆಗ್ತಿತ್ತು. ಮೈಸೂರು ಗೊತ್ತಿದೆ, ಸಾಂಸ್ಕೃತಿಕ ಭಾಳ ದೊಡ್ಡ, ಬೆಂಗಳೂರಿಗಿಂತ ದೊಡ್ಡ ಇತಿಹಾಸ ಇರುವ ನಗರ, ಮತ್ತು ಬೆಂಗಳೂರಿಗೆ ಹತ್ತಿರ ಇದೆ, ಮತ್ತು ಅರ್ಧ ದುಡ್ಡು ಸರ್ಕಾರದ, ಅರ್ಧ ದುಡ್ಡು ಜನಗಳ ದುಡ್ಡು, ಮತ್ತು ಅಲ್ಲಿ ಕಮಿಷನ್ ಹೊಡೆಯೋಕ್ಕೋಸ್ಕರ ಇಂಥ ಒಂದಷ್ಟು ಕಾರ್ಯಗಳಾಗೋದು. ಅದು ಬಿಟ್ಟರೆ ಪ್ರತಾಪ್ ಸಿಂಹಂದ ಏನಿಲ್ಲ. ಇನ್ನೂ ಭಾಳ ಪ್ರಮುಖವಾಗಿ ಹೇಳಬೇಕು ಅಂದರೆ ನಮ್ಮ ಕರ್ನಾಟಕಕ್ಕೆ ಬರೋಂಥ ದುಡ್ಡು ನಿಮ್ಗೆ ಗೊತ್ತಿದೆ, ಅದೆಷ್ಟು ಲಕ್ಷಾಂತರ ಕೋಟಿ ಆಗುತ್ತೆ ಕರ್ನಾಟಕ ಅನ್ಯಾಯ ಆಗಿರೋದು. ಆದರೆ ಬಡ್ಜೆಟಲ್ಲಿ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟೆ ಕೊಡದೇ ಇರೋ ದುಡ್ಡೇ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ. ನಿಮಗೆ ಮಹದಾಯಿ ಯೋಜನೆ ಇರ್ಬೋದು, ಮತ್ತು ಬೆಂಗಳೂರಿನ ರಿಂಗ್ ರಸ್ತೆ ಮತ್ತು ಬೆಂಗಳೂರಿಗೆ ನೀರು ವಿಚಾರದಲ್ಲಿ ಕಳೆದ ಬಡ್ಜೆಟಲ್ಲಿ ನಾವು ಕಮ್ಮಿ ಕೊಟ್ಟಿದ್ದೀವಿ, ಈ ಸಲ ಸೇರ್ಸ್ಕೊಡ್ಬೇಕು ಅಂತ ಏನು ಹೇಳಿದ್ರಲ್ಲ, ಅದನ್ನು ದುಡ್ಡು ಕೊಟ್ಟಿಲ್ಲ. ಇದ್ರ ಬಗ್ಗೆ ಟಿ ವಿಯವ್ರು ಯಾವತ್ತು ಕೇಳ್ತಾ ಇದ್ರು ನೀವು? ಆಯಿತು, ಎಮ್ ಎಂ ಪಿಗಳಂತೂ ಮೋದಿ ಎದುರುಗಡೆ ಉಸಿರು ಬಿಡೋಕ್ಕಾಗಲ್ಲ, ಅವ್ರ ಶಕ್ತಿನೇ ಇಲ್ಲ, ಬೆನ್ನು ಬೆನ್ಮೂಳೆ ಇಲ್ಲ ಬಿಡಿ. ಮೀಡಿಯಾದವ್ರ ಕೇಳಬೇಕಲ್ಲ, ಎಷ್ಟು ಸಲ ಕೇಳಿದ್ರ, ಎಷ್ಟು ಸಲ ಮಾತಾಡಿದ್ರ ನೀವೆಲ್ಲ? ಒಬ್ರು ಮಾತಾಡಿಲ್ಲ. ಇಂಥ ವಿಚಾರ ಚರ್ಚೆ ಆಗಬೇಕು. ಸುಮ್ಮನೆ ಮೈಕ್ ಇಟ್ಕೊಂಡು ಯಾರ ಹತ್ರಕ್ಕೆ ಹೋಗ್ಬಿಟ್ಟು ಏನೋ ಒಂದು ಕೆಲಸಕ್ಕೆ ಬರೋದು ಕೇಳ್ಕೊಳ್ಳೋದು, ಅವು ಏನೋ ಒಂದಷ್ಟು ಹೇಳ್ತಾ ಇರ್ತಾರಲ್ಲ, ಇದಾಗಬೇಕು. ದಯವಿಟ್ಟು ಈ ಥರ ಆರೋಗ್ಯಕರವಾದ ಅರ್ಥಪೂರ್ಣವಾದ ಚರ್ಚೆಗಳಾಗಲಿ. ಸುಮ್ಮನೆ ಗಾಳಿಲಿ ಗುಂಡೊಡೆದೆಲ್ಲ ಸ ಹಿಂದೂಗಳೆಲ್ಲ ಹೋಗ್ಬಿಡ್ತಾರೆ, ಬರೀ ಸಾವಿರ ಆಗ್ಬಿಡ್ತಾರೆ, ಯಾವನೂ ಆಗಲ್ಲ ಸರ್. ಯಾವನು ಯಾವನೂ ತಲೆಕೆಟ್ಟಿಲ್ಲ, ದೇಶನೂ ಒಡೆದೋಗಲ್ಲ. ಮೋದಿ ಬರೋಕ್ಕಿಂತ ಮುಂಚೆ ಒಡೆದೋಗಿ ಛಿದ್ರ ಆಗಿರೋ ಬಂದು ಕೂಡಿಸಿಲ್ಲ, ಹಂಗೆ ಇರುತ್ತೆ. ಮತ್ತು ಮೋದಿ ಒಬ್ಬ ಟೊಳ್ಳು ಮನುಷ್ಯ. ಇಲ್ಲ ಅಂದ್ರೆ ನಾಲ್ಕು ಸಾವಿರ ಚದುರ ಮೈಲು ಹೆಚ್ಚು ಕಮ್ಮಿ ನಮ್ಮ ಕೊಡಗಿದೆಯಲ್ಲ, ಕೊಡಗಿನಷ್ಟು ಜಾಗವನ್ನು ಚೈನಾದ್ರೆ ಕಿತ್ಕೊಂಡರೆ ಈ ಮನುಷ್ಯ ಏನು ಮಾಡ್ಕೊಳಕ್ಕಾಗ್ತಾ ಇಲ್ಲ, ಅಷ್ಟು ಪೊಕ್ಕಲ್ ಮನುಷ್ಯ. ಇಂಥ ಪ್ರಧಾನಿ ಬೇಕಾಗಿಲ್ಲ, ಇವ್ರು ಏನೂ ಮಾಡಲ್ಲ. ಯಾವ ಸ ದೇವಸ್ಥಾನ ದುಡ್ಡನ್ನು ಸಾವಿರಿಗೆ ಹೋಗ್ತಾ ಇಲ್ಲ. ಆ ಸಾವಿರಾರು ಬಂದು ಬೊಗಳ್ಬೇಕಿಲ್ಲಿ, ಇಲ್ಲಪ್ಪ ನಮ್ಗೆ ಹೇಳ್ಬೇಕು, ತೆರೆದು ತೋರಿಸ್ಬೇಕು, ಯಾವುದು ದುಡ್ಡು ನಮಗೆ ಬರ್ತಾ ಇಲ್ಲ, ಸುಮ್ಮನೆ ಸುಳ್ಳು ಯಾಕೆ ಹೇಳ್ತಾರಂತ. ಅವರು ಬಂದು ಹೇಳ್ತಾ ಇಲ್ಲ. ಈ Congress ರು ಸಹ ಎಷ್ಟು ಎತ್ಲಾಡಿಗಳು ಅಂದರೆ ಇಂಥ ವಿಚಾರಗಳನ್ನ ಜನಗಳೇ ಮುಟ್ಸೋಕ್ಕೆ ಫೇಲ್ ಆಗಿದ್ದಾರೆ. ಮತ್ತು ಇವರ ಮ್ಯಾನಿಫೆಸ್ಟೋದಲ್ಲಿ, ಇವರ ಪ್ರಣಾಳಿಕೆಯಲ್ಲಿ Congress ಹೇಳಬೇಕು, ಹೇಳಿದ್ರೆ ನನಗೆ ಗೊತ್ತಿಲ್ಲ, ನನಗೊಂದು ಗಮನಕ್ಕೆ ಬಂದಿಲ್ಲ. ನಾವು ಅಧಿಕಾರಕ್ಕೆ ಬಂದರೆ ಪುಲ್ವಾಮಾ ನಲ್ವತ್ತು ನಲವತ್ತೆರಡು ಜನ ಸೈನಿಕರು, ನಮ್ಮ ದೇಶದ ಸೈನಿಕರು ಸತ್ರಲ್ಲ ಪಾಪ, ತಳವರ್ಗದ ಸೈನಿಕರು ಸತ್ರಲ್ಲ. ಯಾಕೆ ತಳವರ್ಗದರು ಅಂತ ಹೇಳ್ತಂದ್ರೆ ಅವ್ರ ಕುಟುಂಬಗಳಲ್ಲಿ ತೋರಿಸಿದ್ದಾರೆ, ಅವ್ರ ಮಕ್ಕಳು, ಅವ್ರ ಬದುಕು, ಅವ್ರ ಮನೆಗಳು ನೋಡ್ರೆ ಅವ್ರು ತುಂಬ ತಳವರ್ಗದವರು ಸತ್ರಲ್ಲ. ಇದ್ರ ಬಗ್ಗೆ ತನಿಖೆ ಮಾಡ್ತೀವಿ, ಯಾವನ ಅಪರಾಧಿ ಆಗಿದ್ದಾನೆ ಅವ್ನು ಎಡೆಮುರಿ ಕಟ್ತೀವಿ, ಗಲ್ಲಿಗೇರಿಸ್ತೀವಿ ಅನ್ನೋ ಮಾತನ್ನ Congress ಇದುವರೆಗೂ ಆಡ್ತಾ ಇಲ್ಲ. ಇವ್ರು ಮಾತಾಡಬೇಕು, ಹೇಳಬೇಕು, ನಾವು ಅಧಿಕಾರಕ್ಕೆ ಬಂದರೆ ಪುಲ್ವಾಮಾ ತನಿಖೆ ಮಾಡ್ತೀವಿ, ಅವನು ಎಂತನೇ ಪ್ರಭಾವಿಯಾಗಿರಲಿ ಒದ್ದೊಳಗಾಗಿಸ್ತೀವಿ ಅಂತ. ನಾವು ಈ ಥರ ಆರೋಗ್ಯಕರ ಚರ್ಚೆ ಮಾಡೋಣ, ಅದು ಬಿಟ್ಬಿಟ್ಟು ಸುಮ್ಮ ಸುಮ್ಮನೆ ಎಂತೆಂಥದ್ದು ಮಾತಾಡೋದು ಬೇಡ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.